ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ 30. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾ ಮಂಟಪದಲ್ಲಿ ಸ್ನೇಹ ಸಿಂಚನ ಟ್ರಸ್ಟ್ ವತಿಯಿಂದ ಜನಮನ ಆಚಾರ್ಯ ಶ್ರೀ ಚಾಣಕ್ಯ ಪ್ರಶಸ್ತಿ ಪ್ರದಾನ ಹಾಗೂ ನವರಾತ್ರಿ ಬೊಂಬೆ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಸಸಿಗೆ ನೀರೆರೆಯುವುದರ ಮೂಲಕ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಅಂತೆಯೇ ಈ ವೇಳೆ ಜನಮನ ಆಚಾರ್ಯ ಶ್ರೀ ಚಾಣಕ್ಯ ಪ್ರಶಸ್ತಿಯನ್ನು ಮೈಸೂರಿನ ವಿಜ್ಞಾನ ಲೇಖಕರಾದ ಎಸ್ ರಾಮಪ್ರಸಾದ್ ರವರಿಗೆ ಮತ್ತು ಮೈಸೂರಿನ ಜ್ಯೋತಿಷಿಗಳಾದ mysuru ಕುಮಾರ್ ರವರಿಗೆ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ಸಂಸ್ಕೃತ ವಿದ್ವಾಂಸರಾದ ಡಾಕ್ಟರ್ ಕೆ ಲೀಲಾ ಪ್ರಕಾಶ್, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಅಭಿರುಚಿ ಬಳಗದ ಅಧ್ಯಕ್ಷರಾದ ಎನ್.ವಿ ರಮೇಶ್, ಸ್ನೇಹ ಸಿಂಚನ ಟ್ರಸ್ಟ್ನ ಮಾನ ಲತಾ ಮೋಹನ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲರೂ ಭಾಗಿಯಾಗಿದ್ದೀವಿ. ಸ್ನೇಹ ಸಿಂಚನ ಟ್ರಸ್ಟ್ ವತಿಯಿಂದ ನಡೀತಾ ಇರುವಂತ ಏನು ಆಚಾರ್ಯ ಶ್ರೀ ಚಾಣಕ್ಯ ಪ್ರಶಸ್ತಿಯನ್ನ ಇವತ್ತು ಯಾರು ಪುರಸ್ಕೃತರಿದ್ದಾರೆ, ಯಾರಿಗೆ ಭಾಜನರಾಗಿ ಮಾಡಿದ್ದಾರೆ, ನಿಜಕ್ಕೂ ಮೈಸೂರಿನ ಇಬ್ರು ಗಣ್ಯ ವ್ಯಕ್ತಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಬಂಧುಗಳೇ. ಇಬ್ರು ನಿಜಕ್ಕೂ ಗಣ್ಯ ವ್ಯಕ್ತಿಗಳು, ಶ್ರೀಯುತ ರಾಮ್ ಪ್ರಸಾದ್ರು ಮತ್ತೆ ಶ್ರೀಯುತ ಕುಮಾರ್ ಅವರು. ಮೈಸೂರಿನಲ್ಲೇ ಹೇಳಿದ್ರು ಪ್ರಾರಂಭದಲ್ಲೇ, ವಿಜ್ಞಾನದ ವಿಷಯದಲ್ಲಿ ರಾಮ್ ಪ್ರಸಾದರನ್ನ ಯಾರು ಮೀರ್ಸಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂಗತಿಗಳು. ಅನೇಕ ಸಣ್ಣ ಸಣ್ಣ ಪುಸ್ತಕಗಳನ್ನು ಬರೆದು ಜನರ ಮಧ್ಯೆ ಕೆಲಸವನ್ನ ಮಾಡ್ತಾ ಇರುವಂತ, ಜನರ ಮಧ್ಯೆ ಓಡಾಟವನ್ನ ಮಾಡ್ತಾ ಇರುವಂತ ಶ್ರೀಯುತ ರಾಮ್ ಪ್ರಸಾದರು. ಹಾಗೆ ಕುಮಾರ್ ಏನು ಮೈಸೂರಿನ ಜನಕ್ಕೆ ಗೊತ್ತಿಲ್ಲ ಅಂತ ಏನಿಲ್ಲ. ಆ ರೀತಿಯಲ್ಲಿ ಮೈಸೂರನ್ನ ನಮ್ಮವರೇ ಆದಂತ ಇಬ್ಬರನ್ನು ಇವತ್ತು ಕರೆದು ಇವತ್ತು ಸನ್ಮಾನದ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಹಾಗೆ ಇವತ್ತು ಏನು dasara ಯ ಗೊಂಬೆಗಳ ಪ್ರದರ್ಶನವನ್ನ ಮನೆಯಲ್ಲಿ ಮಾಡ್ತಾ ಇರುವಂತ ಆ ರೀತಿ ಎಲ್ಲರನ್ನು ಕರೆದು ಗೌರವಿಸಿ ಅವ್ರಿಗೊಂದು ಬಹುಮಾನ ವಿತರಣೆ ಕಾರ್ಯಕ್ರಮ ಇವತ್ತು ಈ ಒಂದು ಸಭಾಂಗಣದಲ್ಲಿ ನಡೀತಾ ಇದೆ ಬಂಧುಗಳೇ.
ಧರ್ಮಶ್ರದ್ಧೆ ಬೇರೆ, ಭಕ್ತಿ ಭಾವ ಬೇರೆ, ಆದ್ರೆ ಸೈಂಟಿಫಿಕ್ ಟೆಂಪರ್ಮೆಂಟ್ ಅದೇ ಬೇರೆ. ಇದನ್ನೆಲ್ಲ ಬಹಳ ಆಮೂಲಾಗ್ರವಾಗಿ ನಮ್ಗೆ ಆವತ್ತಿನ ದಿವಸವೇ ತಿಳುವಳಿಕೆ ನೀಡಿದಂಥವ್ರು. ಎಷ್ಟು ಆಸ್ತಿಕರಾಗಿ ನೋಡಕ್ಕೂ ಅವರು ಗೋಚರಿಸ್ತಾರೆ, ಆದರೆ ಅವರ ಅಂತರಾಳದಲ್ಲಿ ಮೌಢ್ಯತೆ, ಅಂಧಶ್ರದ್ಧೆಗಳ ವಿರೋಧಿಯವರು. ನಮ್ಗೆ ಅದನ್ನ ಕಲಿಸಿದ್ರು ಅವರು. ನಿಜವಾದ ಶ್ರದ್ಧೆ ಇರಬೇಕು, ಅಂಧಶ್ರದ್ಧೆ ಇರಬಾರ್ದು ಅಂತ ಹೇಳಿ ನಮ್ಮನ್ನ ಬಹಳ ಜ್ಞಾನಕ್ಕೆ ಸಮೀಪ ಕೊಂಡೊಯ್ದಿದ್ದಂಥವ್ರು ನಮ್ಮ ಗುರುಗಳಾದಂತಹ ಶ್ರೀ ರಾಮಪ್ರಸಾದ್ ಅವರು. ನಂತರದಲ್ಲಿ ನಮಗೆ ರೋಟರಿ, ಅವರು ಯಾವ ರೋಟರಿ ಕ್ಲಬ್ ಅಲ್ಲಿ ಇದ್ದಾರೆ, ನಾನು ಅದೇ ಕ್ಲಬ್ ಅಲ್ಲಿ ಇದ್ದೀನಿ. ಅದು KANNADA ದ ಕ್ಲಬ್ ಅಂತಲೇ ಹೆಸರು, ನಾರ್ತ್ ಅಂತ, mysuru ರೋಟರಿ ನಾರ್ತ್ ಅಂತ. ಅಲ್ಲಂತೂ ವಿದ್ಯಾದಾನಕ್ಕೆ ಆ ಕ್ಲಬ್ಬಿಂದ ಸುಮಾರು ಒಂದು ಮೂರ್ನಾಲ್ಕು ಶಾಲೆಗಳು ದತ್ತು ತಗೊಂಡಿದೀವಿ ನಾವು. ಅದರಲ್ಲಿ ಮೇಜರ್ ಡೋನರ್ ಅಂತ ಹೇಳಿದ್ರೆ ನಮ್ಮ ರಾಮಪ್ರಸಾದ್ ಸಾಹೇಬರು. ವಿದ್ಯಾದಾನಕ್ಕೆ ನಾವೆಲ್ಲ ಅಲ್ಲೊಂದು ಪಾಲ್ ಹ್ಯಾರಿಸ್ ಮೆಂಬರ್ಶಿಪ್ ಅಂತ ಒಂದಿದೆ, ಅದಕ್ಕೆ $1,000 ಕೊಟ್ರೆ ಒಂದ್ ಮೆಂಬರ್ ಅಷ್ಟೇ. ನಾವೆಲ್ಲ ಬರೀ ಒಂದ್ ಮೆಂಬರ್ ಸಾಧ್ಯವಾಯ್ತು. $1,000 ಅಂದ್ರೆ ಅದೇ ಎಷ್ಟಾಯ್ತು. ಅದರಲ್ಲಿ ನಮ್ಮ ರಾಮಪ್ರಸಾದ್ ಅವರು 6-7 PHF ಅವರು, ಅಂದ್ರೆ 6-7 ಸಾವಿರ ಡಾಲರ್ಸ್ ಮೇಲೆ ಕೊಟ್ಟು ದಾನ, ಮತ್ತೆ ಮೇಜರ್ ಡೋನರ್ ಅಂತ ಅಲ್ಲಿ ಹೆಸರು ತಗೊಂಡಿರುವಂತವ್ರು ನಮ್ಮ ರಾಮಪ್ರಸಾದ್ ಸರ್ ಅವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.